ಏನು ನಡೀಲಿ, ಫಸ್ಟು ಇಲ್ಲ ಎಲ್ಲರೂ ಹಾಕಬೇಕು, ನೀವೊಬ್ಬರೇ ಯಾವುದು ಬರೆಸ್ಬೇಡಿ, ನಾವೆಲ್ಲರೂ ಮಾಡ್ತೀವಿ ಅಂತ ಎಲ್ಲರಿಗೂ ಹುರಿದುಂಬಿಸ್ತಾರೆ, ಎಲ್ಲರಿಗೂ ಒಪ್ಕೊಳ್ಳೋ ಹಾಗೂ ಮಾಡ್ತಾರೆ. ಈಗ ಒಂದು ಸ್ವಲ್ಪ ತಲೆಗೆ ಹೋಗಿದೆ, ನನಗೆ ಅಷ್ಟು ಬೇಗ ಹೆಸರು ಬರ್ತಿರ್ಲಿಲ್ಲ. ಏನೇ ಒಂದು ಮಾಡಿದ್ರು ಇಬ್ಬರು ಶೇರ್, ಇಬ್ಬರೂ ಒಂದೇ ಮಾತು ಕೊಡಲ್ಲ. ಆಂಟಿ ನಂಗೆ ಇಷ್ಟೊತ್ತು ಇರೋಕ್ಕಾಗತ್ತೆ, ಅಷ್ಟರೊಳಗೆ ಏನು ಮಾಡಬೇಕೋ ಮಾಡು. ಅಷ್ಟೊತ್ತು ಅವ್ರು ಆ್ಯಕ್ಟಿವ್ ಆಗಿರ್ತಾರೆ, ಮಾಡಿಬಿಡ್ತಾರೆ, ಹೊರಟ್ಬಿಡ್ತಾರೆ. ಸದ್ದಿಲ್ದಂಗೆ ಯಾರಿಗೂ ತೊಂದರೆ ಮಾಡಲ್ಲ. ಯಾವ ಕೆಲಸ ಯಾವುದು ಬೇಡ ಬೇಡ ಇಲ್ಲ, ಒಟ್ಟಿನಲ್ಲಿ ಏನೋ ಒಂದು ಅಂತೂ ಮಾಡಿದ್ದು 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 ಹೇಳಿದ್ದು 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 ಹೋಗ್ತಾ ಇರುತ್ತೆ. ಹಂಗೆ ಇವರಿಬ್ಬರು ಮತ್ತು ನಮ್ಮ ಪುಷ್ಪ ಅವರು, ಆಮೇಲೆ ನಮ್ಮ ರಾಧಾ ಮನೇಲಿದ್ದೇ ಮಾಡ್ತಿರ್ತಾರೆ. ಪುಷ್ಪ ಅವರು ಪಾಪ ಅವ್ರು ಇರೋ ಟೈಮಲ್ಲಿ ಬಂದು ಭಾಳಷ್ಟು ಮಾಡಿದ್ದಾರೆ. ಎಲ್ಲ ಅವರೇ ಮಾಡಬೇಕು, ಇನ್ಕ್ಲೂಡಿಂಗ್ ಲೆಸನ್ಸ್, ಆಯಿತಾ, ಇನ್ಕ್ಲೂಡಿಂಗ್ ಎಕ್ಸಾಂಪಲ್ಸ್ ಎಲ್ಲ ಅವರೇ ಮಾಡಬೇಕು. ಅದ್ರ ಜೊತೆಗೆ ಮನೆಯಲ್ಲಿ ವೆರಿ ಗುಡ್ ಹೌಸ್ ವೈಫ್ ಅದನ್ನು ಮಾಡಬೇಕು. ಇಷ್ಟು ಮಾಡಿಕೊಂಡು ಇಷ್ಟು ಮಾಡಿಕೊಂಡು ಇಲ್ಲಿ ನಮಗೆ ಬಂದು ಬಂದು ಅಲ್ಲಿ ಸ್ಕೂಲ್ ನಮ್ಮ ಕಾರ್ಯಕ್ರಮಕ್ಕೆ ಭಾಳ ಸಹಕಾರ ಕೊಡ್ತಾರೆ. ಆಮೇಲೆ ಅವರು ಮುಂದೆ
ಅಂತ ಆಂಟಿ, ಅದು ಎವ್ರಿ ಮಂತ್ 1ನೇ ತಾರೀಕಿಗೆ, 1ನೇ ತಾರೀಕಿಗೆ ಕರೆಕ್ಟಾಗಿ ಆನ್ಲೈನ್.
ಆನ್ಲೈನ್ ಪೇಮೆಂಟ್ ರುಕ್ಮಿಣಿ ಅವರು ಎಲ್ಲ ಇಲ್ಲೇ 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 ರಾಜಮನೆಯಲ್ಲಿ ಆರತಿ ತಟ್ಟೆನೂ ಅಷ್ಟೇ, ನಮ್ಮ ಅಫ್ಕೋರ್ಸ್ ನಮ್ಮನೆಯಿಂದ ತಂದಾಗಿದೆ. ಅವರು ಅದನ್ನು ಅವರೇ ತಂದು ಹಣ್ಣು ಕಾಯಿ ಈ ಥರ ಕಾಯಿ ಎಲ್ಲ ಇರ್ತದೆ. ಆ ಥರ ಒಂದು ಬಟ್ಟೆ ತಟ್ಟೆ ಮತ್ತು ಇರೋ ಟೈಮಲ್ಲಿ ನೀವು ಬಂದು ಮಾಡಬಾರ್ದು. ಆಗ 50 ಐಟಮ್ಸ್ ಎಲ್ಲ ಅಡುಗೆ ಇಟ್ಬಿಡ್ತೀವಿ. ಇನ್ನು ಮೇಲೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ.
ಪ್ರಭಾಂಟಿ ಬಂದು.
ಹೇಳಿದೆ ಅಲ್ವಾ, ಈ ಪ್ರಭಾವ ಬಗ್ಗೆ ಭಾಳ ಹೇಳಿದೆ. ಮಂಡಳಿಯ ನೂತನ ಅಧ್ಯಕ್ಷರಾದ ವಿಜಯ ದೀಕ್ಷಿತ್ ಅವರಿಗೆ ಜೈ ಜೈ ಜೈ. All the best, all the best.
All the best. Next, ನಮ್ಮ ಗಾಯತ್ರಿ ವೃಂದದ ನೂತನ ಕಾರ್ಯದರ್ಶಿಗಳಾದಂತಹ ಗೌರಿ ಶ್ರೀಧರ್ ಅವರಿಗೆ
ಜೈ.
All the best.
All the best.
ಖಜಾಂಚಿಯಾದಂತಹ ಇಂದುಮತಿಯವರಿಗೆ ಗಾಯತ್ರಿ ಸಂಘದಿಂದ
ಜೈ. All the best, all the best, all the best.
ಅವರಿಗೆ ಸಹಾಯಕರಾಗಿ ನಮ್ಮ ಪದ್ಮಾ ವೆಂಕಟೇಶ್ ಇವರು, ಕಾರ್ಯದರ್ಶಿಗಳಾಗಿ ನಮ್ಮ ಪುಷ್ಪ ಅವರು, ಅವರ ಸಹಕಾರ ಬಹಳ ಅವಶ್ಯಕ.
ಪುಷ್ಪಲತಾ.
ಕಾರಣ ಏನು, ಬದಲಾವಣೆಗೆ ಏನು ಕಾರಣ ಅಂದರೆ ಇಷ್ಟೇ. ಈ ಗಾಯತ್ರಿ ವಿಪ್ರವೃಂದ ಇನ್ನಷ್ಟು ಏಳಿಗೆ ಕಾಣಬೇಕು, ಇದರಲ್ಲಿ ಇನ್ನಷ್ಟು ನವೀಕರಣೆ ಬರಬೇಕು, ನವೀನಕರಣ ಬರಬೇಕು. ಈಗ ಒಬ್ಬರದೇ ಏನಾಗುತ್ತೆ ಅಂದರೆ ಒಂದೇ ಥರ ಇರುತ್ತೆ. ನಾನು ಎಷ್ಟು ವರ್ಷ ಮಾಡಿದ್ರು ನನ್ನ ಮಜ್ಜಿಗೆ ಹುಳಿ ಹಾಗೆ ಇರೋದು, ಅದು ಚೇಂಜೇ ಆಗಲ್ಲ, ಹಾಗೆ ಇರೋದು. ತಿರುಗಿ ನನ್ನ ಕೈಯಲ್ಲಿ ತಿಂದಿರೋದು ಅದೇ ಚೆನ್ನ. ಬೇರೆ ನ್ಯಾಯ, ನಿಷ್ಠೆ, ಧರ್ಮ. ಯಾವ ಒಂದು ಕೆಲಸ ಮಾಡಬೇಕಾದ್ರೆ ನಮ್ಮ ಧರ್ಮ ಏನು, ನಮ್ಮ ಪದ್ಧತಿ ಏನು, ಅದನ್ನು ಯೋಚನೆ ಮಾಡಿ ಒಂದೊಂದು ಹೆಜ್ಜೆ ಇಡಬೇಕು. ಅಷ್ಟೇ ನಾನು.